ಸರ್ಕಾರದ ಬಯಕೆಯನ್ನೇ ಸ್ವಾಗತಿಸಿದ್ರ ನಕ್ಸಲರು. ಕಾಡಿನಲ್ಲಿ welcome banner ಕಟ್ಟಿ ನಕ್ಸಲರ ಸಭೆಯನ್ನ ನಡೆಸಲಾಗಿದೆ. ಸಮಾಜದ ಮುಖ್ಯವಾಹಿನಿ ಹೆಸರಲ್ಲಿ ಶರಣಾಗತಿ ಬಯಸಿದ್ರ ಬ್ಯಾನರ್ ಕಟ್ಟಿ ಸಭೆ ನಡೆಸಿದ ಸಮಿತಿ ಸದಸ್ಯರು ಹಾಗೆ ನಕ್ಸಲರು ಇದೀಗ ಅದರಂತೆಯೇ ಶರಣಾಗತಿಯಾಗ್ಲಿಕ್ಕೆ ಒಪ್ಪಿದ್ದಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸುನಿಲ್ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಇದ್ರು. ಸುನಿಲ್, ನಕ್ಸಲರನ್ನ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಎಲ್ಲಾ ಪಕ್ಷದ ಸರ್ಕಾರ ಇದ್ದ ಸಂದರ್ಭದಲ್ಲೂ ಕೂಡ ಒಂದೊಂದು ಹಂತದಲ್ಲಾಗಿದೆ. ಈಗ ನಡೆಸಿದ ಸಭೆ, ಆ ಸಭೆ ಯಶಸ್ವಿಯಾಗಿದ್ದು ಯಾಕೆ? ಆ ಸಭೆಯಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಯಿತು, ಅದೇ ರೀತಿಯಲ್ಲೇ ವಿತೌಟ್ ಎನಿ ಅದರ್ ಕಂಡೀಷನ್ಸ್ ಶರಣಾಗ್ಲಿಕ್ಕೆ ಒಪ್ಪಿದ್ದಾರಾ ಇವರು ಅನ್ನೋದು ಕುತೂಹಲ.
ಎಸ್ ಸ್ಮಿತಾ, ನಕ್ಸಲರ ಶರಣಾಗತಿ ವಿಚಾರವನ್ನು ನೋಡಿದ್ರೆ ಎರಡ್ ಸಾವಿರದ ಹತ್ತರಿಂದ ಈಚೆಗೆ ಸುಮಾರು ಹದಿಮೂರರಿಂದ ಹದಿನಾಲ್ಕು ಜನ ನಕ್ಸಲರು ರಾಜ್ಯದಲ್ಲಿ ಶರಣಾಗಿರುವಂಥದ್ದು. ಅಂದ್ರೆ ನಕ್ಸಲಿಸಂನ ಬಿಟ್ಟು ಅವರು ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂಥದ್ದು ನಿರ್ಧಾರಕ್ಕೆ ಬಂದಿದ್ದು. ಅದಾದ ನಂತರ ಮುಂದಿನ ದಿನಗಳಲ್ಲಿ ಈ ನಕ್ಸಲರ ಸಂಖ್ಯೆ ರಾಜ್ಯದಲ್ಲಿ ಗಣನೀಯವಾಗಿ ಕಡಿಮೆ ಆಗ್ತಾ ಹೋಯಿತು. ಪ್ರಮುಖವಾಗಿ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ಮೂರು ಭಾಗದ ಅರಣ್ಯ ಪ್ರದೇಶಗಳಲ್ಲಿ ಇದ್ದಂತಹ ನಕ್ಸಲರ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಯಿತು. ಮತ್ತು ನಕ್ಸಲರ ಸಂಖ್ಯೆಯನ್ನು ಹೆಚ್ಚು ಮಾಡೋದಕ್ಕೆ ಈ ಹಿಂದೆ ಎನ್ಕೌಂಟರ್ನಲ್ಲಿ ಬಲಿಯಾದಂತಹ Vikram Gowda ಸೇರಿದಂತೆ ಹಲವಾರು ಮಂದಿ ನಾಯಕರು ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಹೊಸಬ್ರನ್ನ ನಕ್ಸಲಿಸಂಗೆ ಸೇರಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಈಗಿನ ದಿನಗಳಲ್ಲಿ ಯಾರೂ ಕೂಡ ನಕ್ಸಲಿಸಂ ಕಡೆಗೆ ಮುಖ ಮಾಡೋದಕ್ಕೆ ಒಲವು ತೋರಿಸಿರ್ಲಿಲ್ಲ. ಹಾಗಾಗಿ ಇವರ ಸಂಖ್ಯೆ ಕೂಡ ಜಾಸ್ತಿ ಆಗಿರ್ಲಿಲ್ಲ. ಯಾವಾಗ ಇತ್ತೀಚೆಗೆ ನಕ್ Vikram Gowda ಎನ್ಕೌಂಟರ್ ಆಯಿತು, ಅದಾದ ನಂತರ ಈ ನಕ್ಸಲರು ತಮ್ಮ ಪ್ರಮುಖವಾದಂಥ ಒಬ್ಬ ನಾಯಕನನ್ನು ಕೂಡ ಕೂಡ ಕಳ್ಕೊಂಡ್ರು. ಮತ್ತು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳಾಗ್ಲಿ ಅಥವಾ ಅವರ ಮುನ್ನಡೆಸಬೇಕಾದಂಥ ಒಬ್ಬ ನಾಯಕ ಆಗಿರ್ಲಿಲ್ಲ. ಇದೇ ಸಮಯಕ್ಕೆ ಸರಿಯಾಗಿ ಸರ್ಕಾರ ಕೂಡ ಇವರ ಶರಣಾಗತಿಗೆ ಸಂಬಂಧಪಟ್ಟಂತೆ ಒಂದು ಆಫರ್ನ ಕೊಟ್ಟಂತಹ ಕಾರಣದಿಂದಾಗಿ ಇದೀಗ ಈ ಆರು ಜನ ನಕ್ಸಲರು ಕೂಡ ಶರಣಾಗೋದಕ್ಕೆ ಮುಂದೆ ಬಂದಿದ್ದಾರೆ ಅನ್ನುವಂಥದ್ದು ಮಾಹಿತಿ ಕೂಡ ಇರುವಂಥದ್ದು. ಒಂದು ವೇಳೆ ಸರ್ಕಾರ ಈ ಒಂದು ಆಫರ್ನ ಕೊಡದೆ ಹೋಗಿದ್ರೆ ಬಹುಶಃ ಅವರಾಗಿ ಅವರು ಸರ್ಕಾರವನ್ನು ಸಂಪರ್ಕ ಮಾಡ್ತಿದ್ರ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಈ ನಕ್ಸಲಿಸಂನ ಬಿಟ್ಟು ಮುಖ್ಯವಾಹಿನಿಗೆ ಬರೋದಕ್ಕೆ ಎಲ್ಲಾ ರೀತಿಯಲ್ಲೂ ಸಜ್ಜಾಗಿದ್ರು. ಮತ್ತು ನಿನ್ನೆ ನಡೆದಂತಹ ಮಾತುಕತೆ ಸಂದರ್ಭದಲ್ಲೂ ಕೂಡ ಕೆಲವೊಂದು ಕಂಡೀಷನ್ಗಳನ್ನ ಸರ್ಕಾರ ಒಪ್ಪದೇ ಇದ್ರೂ ಕೂಡ ನಾವು ಮುಖ್ಯವಾಹಿನಿಗೆ ಬರೋದಕ್ಕೆ ತಯಾರಾಗಿದ್ದೀವಿ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ ಅನ್ನುವಂಥದ್ದು ಪೊಲೀಸ್ ಮೂಲಗಳಿಂದ ಸಿಕ್ಕಿರುವಂಥ ಒಂದು ಮಾಹಿತಿ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ. ಇನ್ನು ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿಯಾಗ್ಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ನಕ್ಸಲೀಯರಿಗೆ ವಿಶೇಷ ಪ್ಯಾಕೇಜ್ನ ಭರವಸೆಯನ್ನ ನೀಡಲಾಗಿದೆ. ಆದ್ರೆ ಇದರ ನಡುವೆ ನಕ್ಸಲ್ವಾದವನ್ನ ಅನುಸರಿಸ್ತಾ ಇದ್ದ ನಾಯಕರಿಗೆ ವಿಶೇಷ ಪ್ಯಾಕೇಜ್, ಆದ್ರೆ ಸಂತ್ರಸ್ತರ ಬಗ್ಗೆ ಕಾಳಜಿ ಇಲ್ವಾ ಅನ್ನೋ ಹೊಸ ಕೂಗು ಇದೀಗ ಶುರುವಾಗಿದೆ. ಅದರಲ್ಲೂ ವಿಶೇಷವಾಗಿ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಈ ರೀತಿಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ವಿಶೇಷವಾಗಿ ಮಲೆಕುಡಿಯ ಸಮುದಾಯ ಮಲೆಕುಡಿಯ ಸಮುದಾಯ ಒಂದಷ್ಟು ಬೇಡಿಕೆಯ ಪಟ್ಟಿಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟಿದೆ. ಕಾಡು ಬಿಟ್ಟು ಬರುವಂತೆ, ಅಂದ್ರೆ ಅವ್ರಿಗೇನೆ ಕಾಡನ್ನ ಬಿಟ್ಟು ಬರುವಂತೆ ಸಲಹೆಯನ್ನ ನೀಡಲಾಗಿದ್ದು, ಸರ್ಕಾರದ ಭರವಸೆ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಮೊದಲು ಹಳೆ ಭರವಸೆಗಳನ್ನ ಈಡೇರಿಸ್ಲಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದೆ ಈ ಸಮುದಾಯ.
ಹಾಗೆ ಆಗಿದೆ ಅವ್ರದ್ದು ಜೀವ ಹೋಗಿ. ನಮಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರೆ ಅಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ ನಮಗೆ ಕೊಟ್ಟರೆ ಸಾಕು ಅವರು. ಹಾ, ನಮಗೆ ಇನ್ನೇನು ಅವ್ರದ್ದು ಅಣ್ಣಂದೇನು ಜೀವ ಕೊಡ್ಲಿಕ್ಕೆ ಆಗುದಿಲ್ಲ ಅವರು. ಹಾ, ಎನ್ಕೌಂಟರ್ ಆಗಿ ಆಗಿದೆ, ಅವ್ರದ್ದು ಜೀವ ಹೋಗಿ ಆಗಿದೆ. ಹಾ, ಇನ್ನೇನು ವಾಪಸ್ ತರ್ಲಿಕ್ಕೆ ಏನಾಗುದಿಲ್ಲ. ಹಾ, ಅದೇ ಈಗ ಅವರಿಗೆ ಉಳಿದವರಿಗೆ ಹೇಗೆ ಕೊಡ್ತಾರೆ ಅವರು ಪರಿಹಾರ? ಹಾ, ಅದೇ ನಮ್ಗೆ ಈಗ ಇದ್ದವರಿಗೆ ಇಲ್ಲಿ ಕೊಟ್ರೆ ಸಾಕು. ಹಾ, ಮನೆಯಲ್ಲಿ ನಾವು ತುಂಬಾ ಕಷ್ಟದಲ್ಲಿ ಇದ್ದೇವೆ ಮನೆಯಲ್ಲಿ. ನಮಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರೆ ಅಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ ನಮಗೆ ಕೊಟ್ರೆ ಸಾಕು.
ಸರ್ಕಾರದ ಬಯಕೆಯನ್ನೇ ಸ್ವಾಗತಿಸಿದ್ರ ನಕ್ಸಲರು. ಕಾಡಿನಲ್ಲಿ welcome banner ಕಟ್ಟಿ ನಕ್ಸಲರ ಸಭೆಯನ್ನ ನಡೆಸಲಾಗಿದೆ. ಸಮಾಜದ ಮುಖ್ಯವಾಹಿನಿ ಹೆಸರಲ್ಲಿ ಶರಣಾಗತಿ ಬಯಸಿದ್ರ ಬ್ಯಾನರ್ ಕಟ್ಟಿ ಸಭೆ ನಡೆಸಿದ ಸಮಿತಿ ಸದಸ್ಯರು ಹಾಗೆ ನಕ್ಸಲರು ಇದೀಗ ಅದರಂತೆಯೇ ಶರಣಾಗತಿಯಾಗ್ಲಿಕ್ಕೆ ಒಪ್ಪಿದ್ದಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸುನಿಲ್ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಇದ್ರು. ಸುನಿಲ್, ನಕ್ಸಲರನ್ನ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಎಲ್ಲಾ ಪಕ್ಷದ ಸರ್ಕಾರ ಇದ್ದ ಸಂದರ್ಭದಲ್ಲೂ ಕೂಡ ಒಂದೊಂದು ಹಂತದಲ್ಲಾಗಿದೆ. ಈಗ ನಡೆಸಿದ ಸಭೆ, ಆ ಸಭೆ ಯಶಸ್ವಿ ಆಗಿದ್ ಯಾಕೆ? ಆ ಸಭೆಯಲ್ಲಿ ಯಾವ ರೀತಿಯಾಗಿ ಚರ್ಚೆ ಆಯ್ತು, ಅದೇ ರೀತಿಯಲ್ಲೇ ವಿತೌಟ್ ಎನಿ ಅದರ್ ಕಂಡೀಷನ್ಸ್ ಶರಣಾಗ್ಲಿಕ್ಕೆ ಒಪ್ಪಿದ್ದಾರಾ ಇವರು ಅನ್ನೋದು ಕುತೂಹಲ.
ಎಸ್ ಸ್ಮಿತಾ, ನಕ್ಸಲರ ಶರಣಾಗತಿ ವಿಚಾರವನ್ನು ನೋಡಿದ್ರೆ ಎರಡ್ ಸಾವಿರದ ಹತ್ತರಿಂದ ಈಚೆಗೆ ಸುಮಾರು ಹದಿಮೂರರಿಂದ ಹದಿನಾಲ್ಕು ಜನ ನಕ್ಸಲರು ರಾಜ್ಯದಲ್ಲಿ ಶರಣಾಗಿರುವಂಥದ್ದು. ಅಂದ್ರೆ ನಕ್ಸಲಿಸಂನ ಬಿಟ್ಟು ಅವರು ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂಥದ್ದು ನಿರ್ಧಾರಕ್ಕೆ ಬಂದಿದ್ದು. ಅದಾದ ನಂತರ ಮುಂದಿನ ದಿನಗಳಲ್ಲಿ ಈ ನಕ್ಸಲರ ಸಂಖ್ಯೆ ರಾಜ್ಯದಲ್ಲಿ ಗಣನೀಯವಾಗಿ ಕಡಿಮೆ ಆಗ್ತಾ ಹೋಯಿತು. ಪ್ರಮುಖವಾಗಿ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ಮೂರು ಭಾಗದ ಅರಣ್ಯ ಪ್ರದೇಶಗಳಲ್ಲಿ ಇದ್ದಂತಹ ನಕ್ಸಲರ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಯಿತು. ಮತ್ತು ನಕ್ಸಲರ ಸಂಖ್ಯೆಯನ್ನು ಹೆಚ್ಚು ಮಾಡೋದಕ್ಕೆ ಈ ಹಿಂದೆ ಎನ್ಕೌಂಟರ್ನಲ್ಲಿ ಬಲಿಯಾದಂತಹ Vikram Gowda ಸೇರಿದಂತೆ ಹಲವಾರು ಮಂದಿ ನಾಯಕರು ಪ್ರಯತ್ನವನ್ನ ಮಾಡಿದ್ರು. ಅಂದ್ರೆ ಹೊಸಬ್ರನ್ನ ನಕ್ಸಲಿಸಂಗೆ ಸೇರಿಸುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಈಗಿನ ದಿನಗಳಲ್ಲಿ ಯಾರೂ ಕೂಡ ನಕ್ಸಲಿಸಂ ಕಡೆಗೆ ಮುಖ ಮಾಡೋದಕ್ಕೆ ಒಲವು ತೋರಿಸಿರ್ಲಿಲ್ಲ. ಹಾಗಾಗಿ ಇವರ ಸಂಖ್ಯೆ ಕೂಡ ಜಾಸ್ತಿ ಆಗಿರ್ಲಿಲ್ಲ. ಯಾವಾಗ ಇತ್ತೀಚೆಗೆ ನಕ್ Vikram Gowda ಎನ್ಕೌಂಟರ್ ಆಯಿತು, ಅದಾದ ನಂತರ ಈ ನಕ್ಸಲರು ತಮ್ಮ ಪ್ರಮುಖವಾದಂಥ ಒಬ್ಬ ನಾಯಕನನ್ನು ಕೂಡ ಕೂಡ ಕಳ್ಕೊಂಡ್ರು. ಮತ್ತು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಬೇಕಾದಂಥ ವ್ಯವಸ್ಥೆಗಳಾಗ್ಲಿ ಅಥವಾ ಅವರ ಮುನ್ನಡೆಸಬೇಕಾದಂಥ ಒಬ್ಬ ನಾಯಕ ಆಗಿರ್ಲಿಲ್ಲ. ಇದೇ ಸಮಯಕ್ಕೆ ಸರಿಯಾಗಿ ಸರ್ಕಾರ ಕೂಡ ಇವರ ಶರಣಾಗತಿಗೆ ಸಂಬಂಧಪಟ್ಟಂತೆ ಒಂದು ಆಫರ್ನ ಕೊಟ್ಟಂತಹ ಕಾರಣದಿಂದಾಗಿ ಇದೀಗ ಈ ಆರು ಜನ ನಕ್ಸಲರು ಕೂಡ ಶರಣಾಗೋದಕ್ಕೆ ಮುಂದೆ ಬಂದಿದ್ದಾರೆ ಅನ್ನುವಂಥದ್ದು ಮಾಹಿತಿ ಕೂಡ ಇರುವಂಥದ್ದು. ಒಂದು ವೇಳೆ ಸರ್ಕಾರ ಈ ಒಂದು ಆಫರ್ನ ಕೊಡದೆ ಹೋಗಿದ್ರೆ ಬಹುಶಃ ಅವರಾಗಿ ಅವರು ಸರ್ಕಾರವನ್ನು ಸಂಪರ್ಕ ಮಾಡ್ತಿದ್ರ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅವರು ಈ ನಕ್ಸಲಿಸಂನ ಬಿಟ್ಟು ಮುಖ್ಯವಾಹಿನಿಗೆ ಬರೋದಕ್ಕೆ ಎಲ್ಲಾ ರೀತಿಯಲ್ಲೂ ಸಜ್ಜಾಗಿದ್ರು. ಮತ್ತು ನಿನ್ನೆ ನಡೆದಂತಹ ಮಾತುಕತೆ ಸಂದರ್ಭದಲ್ಲೂ ಕೂಡ ಕೆಲವೊಂದು ಕಂಡೀಷನ್ಗಳನ್ನ ಸರ್ಕಾರ ಒಪ್ಪದೇ ಇದ್ರೂ ಕೂಡ ನಾವು ಮುಖ್ಯವಾಹಿನಿಗೆ ಬರೋದಕ್ಕೆ ತಯಾರಾಗಿದ್ದೀವಿ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ ಅನ್ನುವಂಥದ್ದು ಪೊಲೀಸ್ ಮೂಲಗಳಿಂದ ಸಿಕ್ಕಿರುವಂಥ ಒಂದು ಮಾಹಿತಿ. ಸ್ಮಿತಾ.
ರೈಟ್, ಧನ್ಯವಾದ ಸುನಿಲ್ ಮಾಹಿತಿಗಾಗಿ.
ಇನ್ನು ಆರು ಮಂದಿ ನಕ್ಸಲ್ ನಾಯಕರು ಶರಣಾಗತಿಯಾಗ್ಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನು ನಕ್ಸಲೀಯರಿಗೆ ವಿಶೇಷ ಪ್ಯಾಕೇಜ್ನ ಭರವಸೆಯನ್ನ ನೀಡಲಾಗಿದೆ. ಆದ್ರೆ ಇದರ ನಡುವೆ ನಕ್ಸಲ್ವಾದವನ್ನ ಅನುಸರಿಸ್ತಾ ಇದ್ದ ನಾಯಕರಿಗೆ ವಿಶೇಷ ಪ್ಯಾಕೇಜ್, ಆದ್ರೆ ಸಂತ್ರಸ್ತರ ಬಗ್ಗೆ ಕಾಳಜಿ ಇಲ್ವಾ ಅನ್ನೋ ಹೊಸ ಕೂಗು ಇದೀಗ ಶುರುವಾಗಿದೆ. ಅದರಲ್ಲೂ ವಿಶೇಷವಾಗಿ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಈ ರೀತಿಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ವಿಶೇಷವಾಗಿ ಮಲೆಕುಡಿಯ ಸಮುದಾಯ ಮಲೆಕುಡಿಯ ಸಮುದಾಯ ಒಂದಷ್ಟು ಬೇಡಿಕೆಯ ಪಟ್ಟಿಯನ್ನ ರಾಜ್ಯ ಸರ್ಕಾರದ ಮುಂದಿಟ್ಟಿದೆ. ಕಾಡು ಬಿಟ್ಟು ಬರುವಂತೆ, ಅಂದ್ರೆ ಅವ್ರಿಗೇನೆ ಕಾಡನ್ನ ಬಿಟ್ಟು ಬರುವಂತೆ ಸಲಹೆಯನ್ನ ನೀಡಲಾಗಿದ್ದು, ಸರ್ಕಾರದ ಭರವಸೆ ಬಗ್ಗೆ ನಮಗೆ ನಂಬಿಕೆ ಇಲ್ಲ, ಮೊದಲು ಹಳೆ ಭರವಸೆಗಳನ್ನ ಈಡೇರಿಸ್ಲಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದೆ ಈ ಸಮುದಾಯ.
ಹಾಗೆ ಆಗಿದೆ ಅವ್ರದ್ದು ಜೀವ ಹೋಗಿ. ನಮಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ ನಮಗೆ ಕೊಟ್ಟರೆ ಸಾಕು ಅವರು. ಹಾ, ನಮಗೆ ಇನ್ನೇನು ಅವ್ರದ್ದು ಅಣ್ಣಂದೇನು ಜೀವ ಕೊಡ್ಲಿಕ್ಕೆ ಆಗುದಿಲ್ಲ ಅವರು. ಹಾ, ಎನ್ಕೌಂಟರ್ ಆಗಿ ಆಗಿದೆ, ಅವ್ರದ್ದು ಜೀವ ಹೋಗಿ ಆಗಿದೆ. ಹಾ, ಇನ್ನೇನು ವಾಪಸ್ ತರ್ಲಿಕ್ಕೆ ಏನಾಗುದಿಲ್ಲ. ಹಾ, ಅದೇ ಈಗ ಅವರಿಗೆ ಉಳ್ದವರಿಗೆ ಹೇಗೆ ಕೊಡ್ತಾರೆ ಅವರು ಪರಿಹಾರ? ಹಾ, ಅದೇ ನಮ್ಗೆ ಈಗ ಇದ್ದವರಿಗೆ ಎಲ್ಲಿ ಕೊಟ್ರೆ ಸಾಕು. ಹಾ, ಮನೆಯಲ್ಲಿ ನಾವು ತುಂಬಾ ಕಷ್ಟದಲ್ಲಿ ಇದ್ದೇವೆ ಮನೆಯಲ್ಲಿ. ನಮಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರೆ ಅಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ.